Audio Jungle.
ಎಲ್ಲರ ಜನಪರಗಳ ಕಾಳಜಿ ಇರುವ ಒಡನಾಡಿ, ಸಾಹಿತಿ, ವಕೀಲರು ಭಾನುಮುಷ್ತಾಕ್ ಅವರಿಗೆ ಅಂತಾರಾಷ್ಟ್ರೀಯ ಬೂಕರ್ ಪ್ರಶಸ್ತಿ ಬಂದ ಹಿನ್ನೆಲೆಯಲ್ಲಿ ನಗರದ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಆವರಣದಲ್ಲಿ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಆವರಣದ ಜಿಲ್ಲಾ ಜನಪರ ಚಳುವಳಿಗಳ ಒಕ್ಕೂಟದಿಂದ ಗುರುವಾರದಂದು ಸಾರ್ವಜನಿಕ ಸಂಭ್ರಮ ಹಾಗೂ ಅಭಿನಂದನೆ ಸಲ್ಲಿಸುವುದಕ್ಕೆ ಎಲ್ಲ ಸಂಘ ಸಂಸ್ಥೆಗಳು ಸೇರಿ ಘೋಷಣೆ ಕೂಗಿ ಸಿಹಿ ಹಂಚುವುದರ ಮೂಲಕ ಸಂಭ್ರಮಿಸಿದರು.
ಮೊದಲು ಬುದ್ಧ, ಬಸವ, ಅಂಬೇಡ್ಕರ್ ಹಾಗೂ ಕುವೆಂಪು ಪ್ರತಿಮೆಗೆ ಮಾಲಾರ್ಪಣೆ ನೆರವೇರಿಸಿ ಹೂವಿನ ಮಳೆ ಕರೆದರು. ನಂತರ ಲೇಖಕಿ ಭಾನುಮುಷ್ತಾಕ್ ಅವರ 2025ನೇ ಸಾಲಿನ ಅನುವಾದಿತ ಕೃತಿ ಹಾರ್ಟ್ ಲ್ಯಾಬ್ಗೆ ಬೂಕರ್ ಪ್ರಶಸ್ತಿ ಪಡೆದುಕೊಂಡಿದ್ದನ್ನು ಘೋಷಣೆ ಕೂಗುವುದರ ಮೂಲಕ ಸಂಭ್ರಮಿಸಿ ಸಿಹಿ ಹಂಚಿದರು. ಜಿಲ್ಲಾ ಜನಪರ ಚಳುವಳಿಗಳ ಒಕ್ಕೂಟದ ಮುಖಂಡ ಧರ್ಮೇಶ್ ಮಾತನಾಡಿ, ಭಾನುಮುಷ್ತಾಕ್ ರವರ ಆರಂಭ ದಿನಗಳಿಂದಲೂ ಜನಪರ ಚಳುವಳಿಗಳು, ರೈತ ಚಳುವಳಿ, ದಲಿತ ಹಾಗೂ ಕಾರ್ಮಿಕ ಚಳುವಳಿಗಳ ಜೊತೆ ಸಂಬಂಧ ಇಟ್ಟುಕೊಂಡಂತವರು ಎಂದರು. ಸಾಮಾಜಿಕ ಒಡನಾಟವೇ ಅವರ ಸಾಹಿತ್ಯದಲ್ಲಿ ಸಾಮಾಜಿಕ ವಿಚಾರವನ್ನು ಹೆಚ್ಚು ಕೂಡುವುದಕ್ಕೆ ಸಹಕಾರಿಯಾಗಿದೆ. ಅವರಿಗೆ ಈಗ ಅಂತಾರಾಷ್ಟ್ರೀಯ ಪ್ರಶಸ್ತಿ ಬಂದಿರುವುದು ನಮಗೆಲ್ಲ ಒಂದು ರೀತಿಯ ಸಂಭ್ರಮ. ಅವರು ಇಲ್ಲಿಗೆ ಬಂದ ನಂತರ ಸ್ವಾಗತಿಸಿ ನಾಗರಿಕ ಸನ್ಮಾನ ಮಾಡುವಂತಹ ಕಾರ್ಯಕ್ರಮ ಇರುತ್ತದೆ. ಹಾಸನದ ಹೆಸರನ್ನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ದೊಡ್ಡ ಖ್ಯಾತಿ ಬಂದಿದೆ. ಈ ಬಗ್ಗೆ ವಿಶ್ವದಲ್ಲಿ ದೊಡ್ಡ ಚರ್ಚೆ ಆಗುತ್ತಿದೆ. ದೀಪಾ ಬಸ್ತಿ ಮತ್ತು ಭಾನುಮುಷ್ತಾಕ್ ಕನ್ನಡಕ್ಕೆ ಸಿಕ್ಕಿರುವ ಮೊದಲನೇ ಬೂಕರ್ ಪ್ರಶಸ್ತಿ ಇದಾಗಿದೆ. ಇಂಡಿಯಾಕ್ಕೆ ಹಲವಾರು ಪ್ರಶಸ್ತಿ ಬಂದಿದೆ. ಜೊತೆಗೆ ಕನ್ನಡಿಗರು ತೆಗೆದುಕೊಂಡಿದ್ದಾರೆ ಈ ಪ್ರಶಸ್ತಿ. ಆದರೆ ಕನ್ನಡಕ್ಕೆ ಕನ್ನಡ ಭಾಷೆ ಕೃತಿಗೆ ಸಿಕ್ಕಿರುವ ಒಂದು ಪ್ರಶಸ್ತಿ ಇದಾಗಿದೆ ಎಂದು ಶ್ಲಾಘಿಸಿದರು. ಹಿರಿಯ ಸಾಹಿತಿ ರೂಪಾ ಹಾಸನ್ ಮಾತನಾಡಿ, ಇವತ್ತು ನಮ್ಮೆಲ್ಲರಿಗೂ ಹಾಸನದ ಜನರಿಗೆ ತುಂಬಾ ಸಂತೋಷದ ದಿನವಾಗಿದೆ. ಕಳೆದ ವರ್ಷ ಇದೇ ಸಂದರ್ಭದಲ್ಲಿ ಅತ್ಯಂತ ನೋವು ಸಂಕಟದ ವೇಳೆ ಹಾದು ಹೋಗಿರುವುದು ಎಲ್ಲರಿಗೂ ನೆನಪು ಇದೆ. ಅಂದು ಹಾಸನ ಬೇಡವಾದ ಕಾರಣಕ್ಕೆ ಪ್ರಸಿದ್ಧಿ ಪಡೆದಿತ್ತು. ಆದರೆ ಇವತ್ತು ನಿಜವಾಗಿ ಹಾಸನದ ಘನತೆ ಏನು, ಅದರ ಗೌರವ ಏನು, ಅದು ಎಷ್ಟು ಸಾಧನೆಯನ್ನು ಮಾಡಿದೆ ಬಗ್ಗೆ ತಿಳಿದುಕೊಡುವಂತಹ ವೇಳೆ ನಾವು ಭಾನುಮುಷ್ತಾಕ್ ಮತ್ತು ದೀಪಾ ಬಸ್ತಿ ಅವರನ್ನು ಅಂತಾರಾಷ್ಟ್ರೀಯ ಬೂಕರ್ ಪ್ರಶಸ್ತಿಯನ್ನು ಪಡೆದುಕೊಂಡು ನಮ್ಮೆಲ್ಲರಿಗೂ ಕನ್ನಡಿಗರಿಗೂ ಹೆಮ್ಮೆಯನ್ನು ತಂದಿದ್ದಾರೆ ಎಂದರು. ಒಬ್ಬ ಮುಸ್ಲಿಂ ಹೆಣ್ಣು ಮಗಳು ಹೊರಗೆ ಬಂದು ಇವೆಲ್ಲ ಸಾಧನೆ ಮಾಡುವುದು, ವಕೀಲೆ ವೃತ್ತಿಯಲ್ಲಿ ತೊಡಗುವಂತದ್ದು, ಸಾಮಾಜಿಕ ಹೋರಾಟದಲ್ಲಿ ಇರುವುದು ಎಲ್ಲವೂ ಅಪರೂಪವಾದಂತಹ ಸಂದರ್ಭದಲ್ಲಿ ಇವತ್ತು ಭಾನುಮುಷ್ತಾಕ್ ಏರಿದಂತಹ ಎತ್ತರ ಎಲ್ಲ ಲೇಖಕಿಯರಿಗೂ ಸ್ಫೂರ್ತಿಯನ್ನು ಕೊಡುವ ವಿಷಯ ಎಂದು ಶ್ಲಾಘನೆ ವ್ಯಕ್ತಪಡಿಸಿದರು.
ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇವತ್ತು ದೊಡ್ಡ ಚರ್ಚೆ ಆಗ್ತಾ ಇದೆ. ದೀಪಾ ಬಸ್ತಿ ಮತ್ತೆ ಭಾನುಮುಷ್ತಾಕ್ ಮತ್ತು ಕನ್ನಡಕ್ಕೆ ಸಿಕ್ಕಿರ್ತಕ್ಕಂಥ ಮೊದಲನೇ ಬುಕರ್ ಪ್ರಶಸ್ತಿ. ಇಂಡಿಯಾಕ್ಕೆ ಹಲವು ಬಂದಿದ್ದಾರೆ, ಮತ್ತೆ ಕನ್ನಡಿಗರು ಒಬ್ರು ತಗೊಂಡಿದ್ದಾರೆ, ಅರವಿಂದ್ ಅಡಿಗಾನವರು ತಗೊಂಡಿದ್ದಾರೆ. ಅಂದ್ರೆ ಕನ್ನಡಕ್ಕೆ, ಕನ್ನಡ ಭಾಷೆದೇ ಕೃತಿಗೆ ಸಿಕ್ಕಿರ್ತಕ್ಕಂಥ ಒಂದು ಪ್ರಶಸ್ತಿ ಇದು ಬಹಳ ದೊಡ್ಡ ಸಾಧನೆ. ಇಲ್ಲಿ ಜೊತೆಗಿದ್ದವ್ರಿಗೆ ಹಂಗೆ ಅನಿಸ್ಬೋದು, ಇದು ಬಹಳ ದೊಡ್ಡ ಸಾಧನೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಂದು ತಗೊಳ್ಳೋ ದೊಡ್ಡ ಸಾಧನೆ. ಸೊ ಅದನ್ನ ಇಡೀ ದೇಶ ಸಂಭ್ರಮಿಸ್ತಾ ಇದೆ, ನಾವು ಹಾಸನರು ಸಂಭ್ರಮಿಸ್ತಾ ಇದ್ದೀವಿ. ಭಾನುಮುಷ್ತಾಕ್ ನಮ್ಮ ಜೊತೆ ಇದ್ರು, ನಾವು ಅವ್ರ ಒಡನಾಡಿಗಳು ಅನ್ನೋದು ನಮಗೂ ಹೆಮ್ಮೆ ಇದೆ. ಸೊ ಅವರ ಬರುವಿಕೆಯನ್ನು ನಾವು ನಿರೀಕ್ಷೆ ಮಾಡ್ತಾ ಇದೀವಿ. ಇಡೀ ಹಾಸನದ ನಗರದ ಜನ ಅವ್ರನ್ನ ಅಭಿನಂದಿಸ್ಲಿಕ್ಕೆ ನಾವು ತಯಾರಾಗಿದ್ದೇವೆ. ಸೊ ಆ ಸಂಭ್ರಮವನ್ನ ಹಂಚ್ಕೊಳ್ಳಿಕ್ಕೆ ನಾವೆಲ್ಲರಿಗೂ ತಿಳಿಸ್ತೀವಿ.
ನಾನು ಹೇಳ್ಕೊಂಡ್ ಬಂದಿದ್ದೆ ಏನಂದ್ರೆ, ಪ್ರಶಸ್ತಿ ಮೂಲಕ ಯಾರದೇ ಲೇಖಕಿಯ ಸಾಧನೆಯನ್ನ ನಾವು ಅಳಿಬೇಕಾಗಿಲ್ಲ, ಸಾಮರ್ಥ್ಯವನ್ನ ಅಂತ. ಅವರು ಈಗಾಗ್ಲೇನೆ ಹೋರಾಟಗಾರ್ತಿಯಾಗಿ, ವಕೀಲರಾಗಿ, ಬರಹಗಾರ್ತಿಯಾಗಿ ಅವ್ರು ಏನು ಅಂತ ಸಾಬೀತುಪಡಿಸಿದ್ದಾರೆ. ಆದ್ರೆ ನಮ್ಮ ಪುರುಷ ಪ್ರಧಾನ ಸಮಾಜ ಮತ್ತು ಧಾರ್ಮಿಕ ಮತಾಂಧತೆಯನ್ನ ಹೊಂದಿರುವಂತಹ ಸಮಾಜದಲ್ಲೂ ಕೂಡ ಇನ್ನೂ ಕೂಡ ಹೆಣ್ಣು ಮಕ್ಕಳನ್ನ ಕೀಳಾಗೆ ನೋಡುವಂತಹ ಅಥವಾ ಅವರ ಸಾಧನೆಯನ್ನ ಕಡೆಗಣಿಸುವಂತಹ, ನಿರ್ಲಕ್ಷಿಸುವಂತಹ ಸಂದರ್ಭ ಇರುವಂತಹ ಈ ಸಂದರ್ಭದಲ್ಲಿ ಅತ್ಯಂತ ಎತ್ತರಕ್ಕೆ, ಉನ್ನತ ಸ್ಥಾನಕ್ಕೆ ಏರಿ ಇದನ್ನ ಪ್ರೂವ್ ಮಾಡಿದಾರಲ್ಲ, ಅದಕ್ಕೆ ನಾವೆಲ್ಲರೂ ನಿಜವಾಗಿ ಭಾನು ಮುಷ್ತಾಕ್ ಅವ್ರನ್ನ ಅಭಿನಂದಿಸ್ಬೇಕು. ಜೊತೆ ಜೊತೆಗೇನೆ ಅದನ್ನ ಅನುವಾದಿಸಿದಂತಹ ದೀಪಾ ಬಸ್ತಿ ಅವ್ರನ್ನು ಕೂಡ ಈ ಕ್ಷಣದಲ್ಲಿ ಅಭಿನಂದಿಸ್ತಾ, ಮತ್ತೆ ಮುಂದು ಇನ್ನೂ ಹೆಚ್ಚಿನ ಕೆಲ ಸಾಧನೆಗಳು ಭಾನು ಮುಷ್ತಾಕ್ ಅವರಿಂದ ಮತ್ತು ಇಡೀ ನಮ್ಮ ಹಾಸನದಿಂದ. ಯಾಕೆಂದ್ರೆ ಇದು ಒಬ್ಬರ, ಅವರು ಭಾನು ಮುಷ್ತಾಕ್ ಮೇಡಮ್ ಅವರೇ ಹೇಳ್ಕೊಂಡಂಗೆ ಅದು ಅವರೊಬ್ಬರ ಸಾಧನೆ ಅಲ್ಲ, ಇಡೀ ಹಾಸನ ಕನ್ನಡಿಗರು, ಇಡೀ ಭಾರತಕ್ಕೆ ಸಂದಂತಹ ಗೌರವ ಇದು ಅಂತ ನಾ ಭಾವಿಸ್ತೀನಿ.
ಇದೇ ವೇಳೆ ಜಿಲ್ಲಾ ಜನಪರ ಚಳುವಳಿಗಳ ಒಕ್ಕೂಟದ ಅಂತಾರಾಷ್ಟ್ರೀಯ ಚಿತ್ರಕಲಾವಿದ ಕೆಟಿ ಶಿವಪ್ರಸಾದ್, ಪತ್ರಕರ್ತರಾದ ನಾಗರಾಜು ಹೆತ್ತೂರು, ಮಂಜು ಬನವಾಸೆ, ಚಲಾಂ, ಎಂಜಿ ಪೃಥ್ವಿ, ವೈದ್ಯ ರಂಗಲಕ್ಷ್ಮಿ, ಸುವರ್ಣ ಶಡ್ರಾಕ್, ಕೆಟಿ ಜಯಶ್ರೀ, ಜನಪದ ಕಲಾವಿದ ಗ್ಯಾರಂಟಿ ರಾಮಣ್ಣ, ಆರ್ಪಿಐ ಸತೀಶ್, ಕೃಷ್ಣದಾಸ್, ಚಿನ್ನಸ್ವಾಮಿ, ಮಹೇಶ್ ಇತರರು ಉಪಸ್ಥಿತರಿದ್ದರು. ಶ್ರೀನಿವಾಸ್, TV 46 Malenadu news, Hassan.